ಧಾರವಾಡ ಜನಪ್ರಿಯ ಸಾಮಾಜಿಕ ಹೋರಾಟಗಾರ ಬಸವರಾಜ್ ಕೊರವರ್ ಅವರನ್ನ ಕೊಲೆ ಮಾಡಲು ಸಂಚು ರೂಪಿಸಿರುವ ಬಗ್ಗೆ ಉಪನಗರ ಪೊಲೀಸ್ ಠಾಣಾ ಧಾರವಾಡ ಇವರ ಸೂಚನಾ ಪತ್ರ ನೀಡಿದ್ದು, ರಾಜ್ಯ ಗುಪ್ತ ವಾರ್ತೆಯಿಂದ ಬಸವರಾಜ್ ಕೊರವರ್ ಅವರಿಗೆ ಕೊಲೆ ಸಂಚು ರೂಪಿಸಿದ್ದಾರೆ ಎಂದು ಅನಾಮಧೇಯ ಅರ್ಜಿ ಬಂದಿದ್ದು, ಅದರಲ್ಲಿ ನಿಮ್ಮ ಕೊಲೆಗೆ ಸಂಚು ನಡೆದಿದೆ ಎಂದು ಮಾಹಿತಿ ಮೇರೆಗೆ ಬಸವರಾಜ್ ಕೊರವರ್ ಅವರು ಧಾರವಾಡದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸೊ ಹಾಗಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋದು, ಪೊಲೀಸ್ ಇಲಾಖೆ ಕೇಳ್ಕೊಳ್ಳೋದು ಇಷ್ಟೇ ಅಂತ ಹೇಳಿದ್ರೆ, ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. 4-5 ದಿವಸದಿಂದ ನನಗೆ ಬಂದ ಮಾಹಿತಿ, ನಾನು ಕೂಡ ಇಲಾಖೆಯಲ್ಲಿ ಒಂದು 15 ವರ್ಷ 14 ವರ್ಷ 9 ತಿಂಗಳ ಕೆಲಸ ಮಾಡಿ ಬಂದಂಥವನು, ನನಗೂ ಒಂದಿಷ್ಟು ನಾಲೆಜ್ ಇದೆ. ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಕರೀತಿದ್ದಾರೆ. ಯಾಕಂದ್ರೆ FIR ಆಗಿಲ್ಲ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಏನೂ ಕ್ರಮ ಕೈಗೊಳ್ಳಕ್ಕೆ ಪೊಲೀಸರಿಗೂ ಆಗೋದಿಲ್ಲ. FIR ಆಗಿಲ್ಲ, ಕರೆದು ಕೂಡಿಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲವೊಂದಿಷ್ಟು ಅವರು ತಮಗೆ ಏನೇನು ಬೇಕು ಮಾಹಿತಿಗಳನ್ನು ಹೆಕ್ಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪೊಲೀಸ್ ಆಯುಕ್ತರ ಮೇಲೆ ಬಹಳ ನನಗೆ ಒಂದು ಗೌರವ ಇದೆ. ಯಾಕಂತ ಹೇಳಿದ್ರೆ ಈಗ ಕಳೆದ ಕೆಲವೊಂದಿಷ್ಟು ದಿನಗಳಿಂದ 6-7 ತಿಂಗಳಿಂದ ನೋಡ್ತಾ ಇದ್ದೀನಿ, ರೌಡಿಗಳನ್ನು ಮಟ್ಟ ಹಾಕೋದ್ರಲ್ಲಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಶ್ಲಾಘನೀಯ. ಸೊ ಹಾಗಾಗಿ ಈ ಪ್ರಕರಣದಲ್ಲೂ ಸಹ ಅವರು ಅಷ್ಟೇ ಮುತುವರ್ಜಿಯನ್ನು ವಹಿಸಿ ಯಾವುದೇ ಈಗ ನಾವು ಯಾರು ಎನ್ಕ್ವೈರಿ ಮಾಡ್ತಾರ ಅವ್ರ ಮೇಲೆ ಯಾವುದೇ ರೀತಿ ಒತ್ತಡವೂ ಬರಬಾರ್ದು. ಪೊಲೀಸರು ಏನು ಯಾರು ಎನ್ಕ್ವೈರಿ ಮಾಡ್ತಾರಲ್ಲ ಅವ್ರ ಮೇಲೆ ಒತ್ತಡ ಬಂದ್ರೆ ಅವ್ರು ಕೆಲಸ ಮಾಡೋಕ್ಕಾಗುತ್ತೆ. ಮುಕ್ತವಾಗಿ ಅವ್ರು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾರು ಭಾಗಿಯಾಗಿದ್ದಾರೋ ಅವ್ರು ಎಲ್ಲರೂ ಅವರ ಮುಖಗಳು ಜನರ ಮುಂದೆ ಬರಬೇಕು. ಅವರು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಆಗಬೇಕು. ನಮ್ಮದೊಂದು ಒಂದು ವಿಚಾರ, ಒಂದು ನನ್ನದೊಂದು ಮನವಿ ಪೊಲೀಸರು. ಆದ್ರೆ ಈಗ ನೋಡ್ರಿ, ಈಗ ಏನಾಗಿದೆ, ಗುಪ್ತಚರ ಇಲಾಖೆಯಿಂದ ಮಾಹಿತಿ ಅದು, ಮತ್ ಮೇಲಾಗಿ ಇನ್ನೊಂದೇನ ಒಂದು ಅನಾಮಧೇಯ ಪತ್ರ ಬಂದಿದೆ ಅಂತ ಅವ್ರು ಹೇಳ್ತಾರೆ. ನನಗೆ ಯಾವುದು ಪತ್ರ ಬಂದಿಲ್ಲ, ನನ್ನ ಹತ್ರ ಇರೋದು ಬರೀ ಮಾಹಿತಿ. ನನಗೆ ಇನ್ಫಾರ್ಮೇಶನ್ ಬಂದಿದೆ, ಹಿಂಗಾಗ್ತಾ ಇದೆ, ನೀವು ಹುಷಾರಾಗಿರ್ರಿ ಅಂತ. ಅದನ್ನ ನಾನು ಅವ್ರಿಗೆ ಕೊಟ್ಟಿದ್ದೇನೆ. ಅದರೊಳಗಡೆ ಏನಾದರೂ ಬಂದಾಗ ಅದನ್ನ ನಮ್ಮ ಕಡೆಯಿಂದ ಅವ್ರು ಕೇಳ್ಬೋದು, ನೀವು ಒಂದು FIR ಮಾಡಿ ಅಂತ ಕೇಳ್ಬೋದು, ಅಥವಾ ಅವರೇ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಬೋದು. ಆರೋಪಿಗಳು ಒಂದಿಷ್ಟು ಜನ ಬೇಲ್ ತಗೊಂಡು ಬಂದಿದ್ದಾರೆ, ಇನ್ನೊಂದಿಷ್ಟು ಜನ ಅವ್ರನ್ನ ಬಂಧಿಸಿಲ್ಲ, ಇನ್ನೂ ಹಂಗೆ ಇದ್ದಾರೆ ಅವರು. ಅವರು ಸ್ಲೋ ಸ್ಲೋ, ಯಾಕಂದ್ರೆ ಡಾಕ್ಯುಮೆಂಟೇಶನ್ಗಳನ್ನ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಹುಡುಕ್ಬೇಕಾಗತ್ತೆ ಅದನ್ನ. ಈ KIADB ಹಗರಣದಲ್ಲಿ ನೀವು ನೋಡ್ದಂಗೆ 72 ಕೋಟಿ ರಿಪೋರ್ಟ್ ಕೊಟ್ಟರು, ED ಅವರು ಸೀಸ್ ಮಾಡಿದ್ದೆ ಅಷ್ಟು. ಸರಿ, ಸುಮಾರು ಒಂದ್ 2 ಕೋಟಿ ರೂಪಾಯಿ ಸೀಸ್ ಆಗಿದೆ ಅಷ್ಟೇ ಅದರಲ್ಲಿ. ಸೊ ಆಸ್ತಿಗಳೆಲ್ಲ ಮುಟ್ಗೋಲ್ ಹಾಕೋಬೇಕು, ನೋಡ್ಬೇಕು ಅವ್ರನ್ನ ಎಲ್ಲಾನು. ಸೊ ಹೀಗಾಗಿ ಅವರು ಹೋಗ್ತಾರೆ, ಯಾರು ಅದರಲ್ಲಿ ಬಚಾವಾಗೋದಿಲ್ಲ. ನನಗೆ ಯಾರ ಮೇಲೆ ಸಂಶಯ ಇದೆ ಎಲ್ಲವನ್ನೂ ನಾನು ಪೊಲೀಸ್ ಹತ್ರ ಹೇಳ್ಕೊಂಡಿದ್ದೀನಿ, ಅದು ಬೇಡ ಹೇಳ್ಕೊಂಡೆ ನಾನು. ಏನಾಗುತ್ತೆ ಗೊತ್ತು, ಈಗ ಈ ವಿಷಯಗಳು ಹೊರಗಡೆ ಬಂದಾಗ ಅವರೆಲ್ಲೋ ಅಲರ್ಟ್ ಆಗ್ಬೋದು. ಈ ಪೊಲೀಸರು ಅವ್ರದ್ದು ಮಾಹಿತಿಯನ್ನು ಕಲೆ ಹಾಕ್ತಿರ್ತಾರೆ, ಅವ್ರು ಅಲರ್ಟ್ ಆಗ್ಬೋದು, ಅವ್ರು ಸಿಗದೇನೆ ಇರಬಹುದು, ಅದು ಹಂಗಾಗೋದು ಬೇಡ.
Kranti Samachar, Dharwad.